ಎಷ್ಟೋ ಜನ ನಾವು ಕಲ್ತಷ್ಟೇ ಸಾಕು, ನಾವು ಇದ್ರಾಗೆ ಆದಷ್ಟು ಕೊಸರಾಡಿ ಆದಷ್ಟು ಕೊಕ್ಕೆ ಹಾಕಿ ಅರ್ಥ ಹೇಳ್ಕೊಂಡು ಹೋಗ್ಬೇಡ ಅಂತ ಈ ಮನೋಭಾವದಾಗಿದೆ. ಇದು ಸರಿಯಲ್ಲ. ರುಕ್ಮಾಂಗ ಚಲೋ ಹೇಳಿದ್ನ, ಆದ್ರೆ ಎಂತ ಮಾಡ್ತೀಯ, ಅವ್ನು ಮನೆಗೆ ಹೋಗ್ತಾನೆ ಇಲ್ಲಿ ಇವತ್ತು. ಎಲ್ಲಕ್ಕಿಂತ ಬಹಳ ಮುಖ್ಯವಾದದ್ದು ಬದುಕು, ಜೀವನ.
ಎಮ್ ಆರ್ ಅವರೇ, ಈ ನನ್ನ ಸಂದರ್ಶನದ ಕೊನೆಯ ಭಾಗಕ್ಕೆ ನಾನು ಬರ್ತಾ ಇದ್ದೀನಿ.
ಹ್ಞೂ ಹೇಳಿ.
ನೀವು ತಾಳಮದ್ದಲೆ ಅರ್ಥಧಾರಿಗಳು, ಅದಲ್ಲದೆ ಗಮಕ ವ್ಯಾಖ್ಯಾನಕಾರರು, ಅದರ ಜೊತೆಗೆ ಸಾಮಾಜಿಕವಾಗಿ ಇನ್ನೊಂದು ಸ್ತರದಲ್ಲಿ ತಾವು ಪ್ರಸಿದ್ಧರಾದವರು ಅಂತ ಕೇಳಿದ್ದೇನೆ.
ಹೌದು ಹೌದು. ಏನು?
ಅನೇಕ ನ್ಯಾಯ ಪಂಚಾಯಿತಿಗಳಲ್ಲಿ ತಾವು ಪಾಲ್ಗೊಳ್ತಾ ಇದ್ರಂತೆ.
ಹ್ಞೂ ಹ್ಞೂ ಹೌದು.
ಹಾ,
ನ್ಯಾಯ ಪಂಚಾಯತಿಗಳೆಂದರೆ ಅದಕ್ಕೆ ಪ್ರಮುಖವಾಗಿ ನಾನು ಏನು ತಾಳಗುಪ್ಪದಲ್ಲಿ ರಂಗನಾಥರಾಯರು ಅಂತ ಹೇಳಿ ಏನು ಅವರ ಹತ್ರ ಓದಿದೆ. ಅವರು ಬಹಳ ದೊಡ್ಡ ವ್ಯಕ್ತಿಯಾಗಿದ್ದರು. ಅವರಿಗೆ ಈ ಕಡೆ ಈ ಪ್ರಾಂತದಲ್ಲೆಲ್ಲ ತಾಳಗುಪ್ಪದಿಂದ ಹಿಡಿದು ಈ ಮುಟುಗುಪ್ಪೆವರೆಗೂ ಕೂಡ ಎಲ್ಲ ಪರಿಚಯ ಇತ್ತು. ಅವರಿಗೆ ಮೂಲತಃ ಕೆಳದಿ ಅವರ ಹು ಜನ್ಮಸ್ಥಾನ. ಅವರನ್ನ ಒಳ್ಳೆ ಪಂಚಾಯತ್ದಾರರು ಅನ್ನುವಂಥ ಒಂದು ಭಾವನೆಯಿಂದ ಬಹಳ ಜನ ಕರಿತಾ ಇದ್ರು.
ನಿಮ್ಮ ಗುರುಗಳು.
ನಮ್ಮ ಗುರುಗಳು ನಮ್ಮ ಗುರುಗಳು ಅವರು, ಆಯಿತಾ. ಅವರೇನು ಬಾಡ್ದದ್ದು ಶ್ರೀಮಂತರಲ್ಲ. ಆ ಸಂದರ್ಭದಲ್ಲಿ ನಮ್ಮ ಮತ್ತಿಕೊಪ್ಪ ಲಕ್ಷ್ಮಣರಾಯರು, ತುಂಬೆ ಸುಬ್ರಾಯರು, ಖಂಡಿಕ ವೆಂಕಟಿ ಹೆಗಡೆ ವೆಂಕಟಯ್ಯಪ್ಪನವರು, ಆಮೇಲೆ ಇವ್ರು ಗಣೇಶನಕುಳಿ ಮಾವಲಿಗಿರಿಯಪ್ಪನವರು, ಇಲ್ಲಿ ಜಾಣ ಮಂಜಪ್ಪನವರು, ಇವರೆಲ್ಲ ಒಳ್ಳೆ ಪಂಚಾಯತ್ದಾರರು ಅಂತ ಹೆಸರಾಗಿ ಎಲ್ಲ ಪಂಚಾಯತಿಗೆ ಹೋಗ್ತಾಯಿದ್ರು. ಈ ರಂಗನಾಥ ಮೇಸ್ಟ್ರಿ ಏನಾಯಿತು, ಸ್ವಲ್ಪ ವಯಸ್ಸು ಆದಾಗ ಈ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಮೀನು, ಗದ್ದೆಯೋ ತೋಟವೋ ಯಾವುದೋ ಒಂದು ಗಡಿ ವ್ಯಾಜ್ಯವೋ ಅಂತ ಇತ್ತು, ಅದನ್ನು ನೋಡ್ಕೊಂಡು ಬಂದು ಅದು ಹೀಗಿದೆ ಅಂತ ಈ ಕೋರ್ಟ್ನವ್ರು ಕಮಿಷನ್ ಅಂತ ಮಾಡ್ತಾರಲ್ಲ, ಆ ಆ ಜಾಗ ನೋಡ್ಕೊಂಡ್ಬಂದು ಕೋರ್ಟಿಗೆ ವರದಿ ಕೊಡ್ತಾರಲ್ಲ, ಆ ರೀತಿಯಾಗಿ ಇದಕ್ಕೆ ನನಗೆ ಲಕ್ಷ್ಮಣನ್ ಬರಕ್ಕೆ ಹೇಳ, ನೀನು ಮುಡಿಯಸ್ ಲಕ್ಷ್ಮಣನ್ ಬರಕ್ಕೆ ಹೇಳ, ಎಮ್ ಆರ್ ಬರಕ್ಕೆ ಹೇಳ ಅಂದ್ಬಿಡೋರು ಇವರು.
ಹಾ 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 ಒಂದು ವರದಿ ಸಲ್ಲಿಸೋದು.
ಆವಾಗ ಅವರು ನನ್ನ ಕರ್ಕೊಂಡು ಹೋಗ್ತಿದ್ರು. ಏ ನೀವು ಬರಬೇಕು ಪಂಚಾಯತಿಗೆ, ಇಲ್ಲಿ ಲಕ್ಷ್ಮಣಪ್ಪನವ್ರು ಬರ್ತಾರೆ, ಬು ತುಂಬೆ ಸುಬ್ರಾಯ ಬರ್ತಾರೆ, ಈ ಕಡೆ ರಂಗನಾಥ್ ಮೇಷ್ಟ್ರು ಬರ್ತಾರೆ, ನೀನು ಬರ್ಬೇಕಂತೆ ರಂಗನಾಥ್ ಮೇಷ್ಟ್ರೆ ಹೇಳಿದಂತೆ. ಗುರುಗಳು ಮಾತು ಮೀರ್ಲಾದೆ ನಾನು ಹೋದೆ. ಆ ಸಂದರ್ಭದಲ್ಲಿ ನನ್ನನ್ನು ಆ ಸ್ಥಳ ಪರಿಶೀಲನೆಗೆಲ್ಲ ಇವ್ರು ಕಳಿಸ್ತಿದ್ರು. ರಂಗನಾಥ್ ನೋಡ್ಕೊಬಾ, ನಿಷ್ಪಕ್ಷಪಾತವಾಗಿ ಆ ಸ್ಥಳದ ವಿಚಾರವನ್ನು ಹೇಳ್ತಾನೆ ಇವನು ಅನ್ನೋ ನಂಬಿಕೆ ನನ್ನ ಮೇಲೆ ಅವ್ರು ಇಟ್ಟು ಕಳಿಸ್ತಾ ಇದ್ರು. ಹಾಗೆ ಮಾಡ್ತಾ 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 ಏನಾಯಿತು ಅಂತಂದರೆ, ಈ ನಿಷ್ಪಕ್ಷಪಾತವಾಗಿ ಆ ಸ್ಥಳ ಪರಿಶೀಲನೆ ಮಾಡಿ ರಂಗನಾಥ್ ಮೇಷ್ಟ್ರಿಗೆ ವರದಿ ಒಪ್ಪಿಸ್ಬೇಕು, ನಾನು ಬೇರೆ ಸಂಬಂಧ ಇಲ್ಲ ಅದು, ಅವರು ವರದಿ. ಆ ಒಂದು ನಿಟ್ಟಿನಲ್ಲಿ ನನಗೆ ಈ ಆ ಸಮಸ್ಯೆಗಳೇನು, ಇದನ್ನು ಯಾವ ರೀತಿ ಇದು ಮಾಡ್ಬೋದು, ಇದರಲ್ಲಿ ಪಕ್ಷಪಾತ ಮಾಡದೆ ಇದನ್ನು ಹೇಗೆ ಬಗೆಹರಿಸ್ಬೋದು, ಇದ್ರ ಸ್ಥಿತಿ ಏನು ಅನ್ನುವಂಥದ್ದೆಲ್ಲ ನನಗೆ ಅರಿವಾಗ್ತಾ ಹೋಗ್ತು. ಅರಿವಾಗ್ತಾ ಆಗ್ತಾ ಹೋಗ್ತಾ ಎಷ್ಟೋ ಸಂದರ್ಭದಲ್ಲಿ ನನ್ನನ್ನು ಪಂಚಾಯತ್ರನ್ನಾಗೇ ಕರೀಲಿಕ್ಕೆ ಪ್ರಾರಂಭ ಮಾಡಿದರು ಅಷ್ಟರ ಮೇಲೆ.
ನೀವು ಇತ್ಯರ್ಥ ಮಾಡೋದು,
ಹಾಂ, ಇತ್ಯರ್ಥ ಮಾಡೋದು ಅಂದರೆ ನಾನೊಬ್ಬರೇ ಅಲ್ಲ, ನನ್ನ ಜೊತೆಗೆ ಏಳಿ ನಾರಾಯಣಪ್ಪನವ್ರು ಇದ್ದರು, ಎಲ್ ಟಿ ಹೆಗ್ಡೆಯವ್ರು ಬರ್ತಿದ್ರು, ಖಂಡಿಕರ ಹೆಗ್ಡೆಯವ್ರು ಬ ವೆಂಕಟೇರಿಯಪ್ಪನವ್ರು ಬರ್ತಿದ್ರು, ಈ ಗಣೇಶನ ಕುಳಿಯವ್ರು ಬರ್ತಿದ್ರು, ಜಾಣ ಮಂಜಪ್ಪನವರು, ಪಂಚಾಂಗ ಶ್ರೀಪತಿ ಭಟ್ರು, ಅದ್ರ ಜೊತೆಗೆ ರಂಗನಾಥ್ ಮೇಷ್ಟ್ರು, ಹಿಂಗೆಲ್ಲ ಇರೋರು.
ನೂರಾರು ವ್ಯಾಜ್ಯಗಳನ್ನು ನೀವು ಪರಿಹರಿಸಿದ್ದೀರಿ.
ಅಪ್ಪ ಹಿಸೆ ವ್ಯಾಜ್ಯ, ಆಮೇಲೆ ಗಡಿ ವ್ಯಾಜ್ಯ, ಗಂಡ ಹೆಂಡರ ಕೌಟುಂಬಿಕ ಕಲಹ, ಗಂಡ ಹೆಂಡತಿ ಸರಿ ಇಲ್ಲದೆ ಇಂಥದ್ದು ಒಂದು ನಿಮ್ಗೆ ಗೊತ್ತಿರ್ಬೋದು. ಈ ಹಳ್ಳಿಯಲ್ಲಿ ಆಗಲಿ ಎಲ್ಲೇ ಆಗಲಿ ಯಾವುದೇ ಒಂದು ಜನಸಮೂಹದಲ್ಲೂ ಕೂಡ ಅನೇಕ ರೀತಿಯಾದ ಕಲಹಗಳು ಉಂಟಾಗ್ತದೆ.
ಹೌದು ಹೌದು ಇರುತ್ತೆ.
ಆಯಿತಾ, ಅಣ್ಣ ತಮ್ಮಂದಿರು ಸುಮ್ಮನೆ ಬಡಿದಾಡ್ಕೊಂಡಿರ್ತಾರೆ, ಅಥವಾ ಅಪ್ಪನ ಹೊರಗೆ ಹಾಕಿರ್ತಾನೆ. ಈ ಈ ಥರದ್ದೆಲ್ಲ ಬೇಕಾದಷ್ಟು ಕೌಟುಂಬಿಕವಾಗಿರ್ತಕ್ಕಂಥ ಸಮಸ್ಯೆಗಳು, ಅಥವಾ ಊರಿಂದೇ ಸಮಸ್ಯೆ, ಅವನು ಅಲ್ಲಿ ಅತಿಕ್ರಮಿಸಿ ಬೇಲಿ ಹಾಕಿದ್ದಾನೆ ನೋಡು, ನಮ್ಗೆ ಓಡಾಡಕ್ಕೆ ಬರೋಲ್ಲ, ಇಂಥದ್ದೆಲ್ಲ ಬೇಕಾದಷ್ಟು ಇರ್ತದೆ.
ಅಂದ್ರೆ ನೂರಾರು ಇಂಥ ಪ್ರಕರಣಗಳನ್ನ ನ್ಯಾಯಾಲಯದ ಮೆಟ್ಟಿಲು ಏರದೇ ಇದ್ದಾಗ ಅಲ್ಲಲ್ಲೇ ಪರಿಹಾರ ಮಾಡಿ ಕೊಟ್ಟಿದ್ದೀರಿ.
ಹಾಂ, ಅದನ್ನು ನಾವು ಪಂಚಾಯತಿಗೆ ಅಂತ ಹೇಳ್ತೇವೆ. ಅದಕ್ಕೆ ನಮ್ಮ ಹಳ್ಳಿ ಒಳಗೆ ಅದು ಪಂಚಾಯಿತಿ ಒಂದು ರೀತಿಯಾಗಿ ಒಂದು ಟ್ರಿಬ್ಯುನಲ್ ಥರ ಅದು ಆ ರೀತಿಯಾಗಿ ಬಗೆಹರಿಸಿದ್ದು ಉಂಟು ಎಷ್ಟೋ ಜನ. ಸಾಮಾನ್ಯವಾಗಿ ನೂರಕ್ಕೆ ಎಂಬತ್ತು ತೊಂಬತ್ತರಷ್ಟು ಇಲ್ಲೇ ಬಗೆಹರಿದಿದೆ. ಇನ್ನು ಇನ್ನೊಂದು ಹತ್ತು ಇಪ್ಪತ್ತು ಸ್ವಲ್ಪ ಕೋರ್ಟಿಗೆ ಹೋದರೂ ಇದ್ದು ಹೋಗಿದ್ದು ಉಂಟು.
ಎಮ್ಮರವರೇ, ನೀವು ಬದುಕಿಡೀ ರುಚಿಯಾದ ಶುಚಿಯಾದ ನಡವಳಿಕೆಯನ್ನು ಇಟ್ಕೊಂಡು ಬಂದವರು.
ಹ್ಞೂ, ನೀವು ಹೇಳ್ಬೇಕದನ್ನ.
ಅದು ಬಹುಶಃ ನಿಮ್ಮ ಅರ್ಥಗಾರಿಕೆ ಮೇಲೆ ನೀವು ನ್ಯಾಯ ಪಂಚಾಯತಿ ಇತ್ಯರ್ಥ ಮಾಡಿಕೊಡ್ಲಿಕ್ಕೆ ಎಲ್ಲದಕ್ಕೂ ಕಾರಣ ಆಗಿದ್ದಿರ್ಬೋದು. ಇವತ್ತಿಗೂ ನಿಮ್ಗೊಂದು ಘನತೆ ಇದೆ ನಿಮ್ಮ ರುಚಿಯಾದ ಶುಚಿಯಾದ ಈ ಜೀವನ ಕ್ರಮದಿಂದ. ಇದರ ಆಧಾರದ ಮೇಲೆ ನಾನು ನಿಮ್ಮಲ್ಲಿ ಕೇಳೋದು, ನಿಮ್ಮ ಮುಂದಿನ ತಲೆಮಾರಿನವರಿಗೆ, ಅದರಲ್ಲಿಯೂ ಮುಖ್ಯವಾಗಿ ಈ yakshagana ಕಲಾವಿದರಿಗೆ, ತಾಳಮದ್ದಲೆ ಅರ್ಥಧಾರಿಗಳಿಗೆ, ಇವರಿಗೆ ಕೊಡ್ತಕ್ಕಂಥ ಸಂದೇಶ ಏನು?
ಹ್ಞೂ ಹ್ಞೂ ಹ್ಞೂ
ಯಾಕೆ ನಿಮ್ಮ ಅನುಭವದ ಆಧಾರದ ಮೇಲೆ ಕೊಡಬಹುದಾದ ಸಂದೇಶ ಇದು.
ಸಂದೇಶ ಅಂದರೆ ಸಾಮಾನ್ಯವಾಗಿ ಈಗ ಶೇಣಿ, ಸಾಮಗರು, ತೆಕ್ಕಟ್ಟೆ, ಪೆರ್ಲ, ಪ್ರಭಾಕರ್ ಜೋಶಿ ಇಂಥವರ ಕಾಲೆಲ್ಲ ಕಳೆದ ಮೇಲೆ ಈ ಯಕ್ಷಗಾನದ ಭವಿಷ್ಯ ಏನು, ಇದು ಬಹುಶಃ ಹಾಗೆಯೇ ಮೊಸರುತ್ತಾ ಮುಸುಕಾಗ್ತಾ ಮುಸುಕಾಗ್ತಾ ಹೋಗ್ಬಿಡ್ತದೇನೋ ಅನ್ನುವಂಥ ಒಂದು ಆತಂಕ ನನ್ನಲ್ಲಿ ಮನೆ ಮಾಡಿತ್ತು. ಆದರೆ ಈಗ ನೋಡಿದಾಗ ಎಷ್ಟೋ ಜನ ಹೊಸಬರು ತುಂಬ ಶಿಸ್ತಾಗಿ, ಭಾಳ ಅದ್ಭುತವಾಗಿ, ಭಾಳ ಪಾಂಡಿತ್ಯಪೂರ್ಣವಾಗಿ ಈ yakshagana ಕಲೆ, ಈ ತಾಳಮದ್ದಲೆ ಅರ್ಥಧಾರಿಗಳಾಗಿ ಬೆಳೆದು ಬಂದಿದ್ದಾರೆ. ಇದನ್ನು ನಾನು ನೋಡಿದಾಗ ನನಗೆ ಸಂತೋಷವಾಗ್ತದೆ ಮತ್ತು ಇದ್ರ ಬಗ್ಗೆ ಒಂದು ಭರವಸೆಯೂ ಉಂಟು, ಇದು ಬಹುಶಃ ಈ ಕಲೆ ಅಳಿದು ಹೋಗೋದಿಲ್ಲ, ಇದು ನಿರಂತರವಾಗಿ ನಡ್ಕೊಂಡು ಹೋಗ್ತದೆ ಅಂತ. ಆದರೆ ಕೆಲವು ಕಲಾವಿದರಲ್ಲಿ, ಎಲ್ಲರಲ್ಲೂ ನಾನು ಹೇಳೋದಿಲ್ಲ, ಈಗ ನಿಮ್ಮಂಥವ್ರು ಬೇಕಾದಷ್ಟು ಅದ್ರ ಬಗ್ಗೆ ಅಧ್ಯಯನ ಮಾಡ್ತೀರಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದೀರಿ, ಬೆಳೆಸ್ಕೊಂಡಿದ್ದೀರಿ, ನಿಮ್ಮ ಅರ್ಥಗಾರಿಕೆಯು ಕೂಡ ಈ ಪ್ರಾಂತದಲ್ಲೆಲ್ಲ ಕೂಡ ಒಂದು ಪ್ರಸಿದ್ಧಿಯನ್ನು ಪಡೆದೆ. ಈ ರೀತಿಯಾದಂಥ ಅಧ್ಯಯನ ಮತ್ತು ಸಾಕಷ್ಟು ದೊಡ್ಡ ದೊಡ್ಡವರಿಂದ ಅನುಭವಗಳನ್ನು ಪಡ್ಕೊಳ್ಳೋದು, ಇದು ಎಲ್ಲವನ್ನೂ ಕೂಡ ಎಲ್ಲ ಅರ್ಥಧಾರಿಗಳು ಮಾಡೋದಿಲ್ಲ. ಈ ಎಷ್ಟೋ ಜನ ನಾವು ಕಲ್ತಷ್ಟೇ ಸಾಕು, ನಾವು ಇದ್ರಾಗೆ ಆದಷ್ಟು ಕೊಸರಾಡಿ ಆದಷ್ಟು ಕೊಕ್ಕೆ ಹಾಕಿ ಅರ್ಥ ಹೇಳ್ಕೊಂಡು ಹೋಗ್ಬೇಡ ಅಂತ ಈ ಮನೋಭಾವದಾಗಿದೆ. ಇದು ಸರಿಯಲ್ಲ. ಸಾಮಾನ್ಯವಾಗಿ ಪುರಾಣ ಕಾವ್ಯಗಳ ಅಧ್ಯಯನ ಮಾಡಬೇಕು, ಸಾಮಾಜಿಕವಾದಂಥ ಸ್ಥಿತಿಗತಿಗಳನ್ನು ಗಮನಿಸಬೇಕು, ಇವತ್ತು ಹೇಗಿದೆ ಅಂತ. ನಾವು ಅಲ್ಲಿ ಹೇಳುವಂಥ ಯಾವುದೋ ಒಂದು ಪೌರಾಣಿಕವಾದ ವಿಷಯ ಇವತ್ತಿನವ್ರಿಗೆ ತಲೆಗೆ ಹೋಗಬೇಕದು, ಅದು ಯಾವುದೋ ಒಂದು ಹೇಳಿಬಿಟ್ರೆ ಆಗೋದಿಲ್ಲ. ಆ ರೀತಿಯಾಗಿ ಅಧ್ಯಯನ ಸ್ವಲ್ಪ ಎಲ್ಲರಲ್ಲೂ ಇಲ್ಲ ಅನ್ನುವಂಥ ಒಂದು ಅನುಮಾನ ಕಾಣ್ತಾ ಇದೆ. ಅಧ್ಯಯನ ಮಾಡಬೇಕು. ಮತ್ತು ಇನ್ನೊಂದೇನು ಅಂದರೆ, ಈ ಆಟದವರ ವಿಷಯ ಬಿಡಿ, ತಾಳಮದ್ದಲೆಯಲ್ಲೂ ಎಷ್ಟೋ ಜನ ಕಲಾವಿದರು ರಾತ್ರಿ ಎಲ್ಲ ನಿದ್ರೆಗೆಡಕ್ಕೂ ಗಿದ್ರೆ ನಿದ್ರೆಗೆಡಬೇಕಾಗ್ತದೆ, ಹಾಗೆ ಹೀಗೆ ಅಂತ ಅನೇಕ ರೀತಿಯ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ. ಇದು ಬಹಳ ವ್ಯಥೆ. ಏನು ಹೊಗೆ ಸೊಪ್ಪಿನ ಕವಳ ಹಾಕೋದು, ಸಿಗರೇಟ್ ಸೇದೋದು, ಸ್ವಲ್ಪ ಡ್ರಿಂಕ್ಸ್ ಮಾಡೋದು, ಡ್ರಿಂಕ್ಸು ಇಂಥದ್ದೆಲ್ಲ.
ಹಾಗೆ ಹಾಗೆ ಹಾ
ಅದು ಏನು ಮೊದಲು ಯಾಕೆ ಶುರುವಾಯಿತು ಅಂತಂದರೆ, ಈ ನಿದ್ರೆಗೆಡೋದಕ್ಕೆ ಬೇಕಾಗಿ, ಎಚ್ಚರವಾಗಿರೋದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿ ರೂಪದಲ್ಲಿ ಬಂದು ಬಂತೋ ಏನೋ, ಅದು ಔಷಧಿಯೇ ಈಗ ಪತ್ತೆ ಆಗಿ ಪತ್ತೆ ಆಗಿ ಅದು ಆಹಾರವೇ ಆಗಿ ಹೋಗಿದೆ. ಈ ರೀತಿಯಾಗಿರ್ತಕ್ಕಂಥ ನಮ್ಮ ಚಾರಿತ್ರ್ಯವನ್ನು, ನಮ್ಮ ದೈನಂದಿನ ಜೀವನವನ್ನು, ಅದರ ಜೊತೆಗೆ ನಮ್ಮ ಆರೋಗ್ಯವನ್ನು, ಇದನ್ನು ಕಾಪಾಡಿಕೊಳ್ಬೇಕಾದಂಥ ಕಾಪಾಡಿಕೊಳ್ಬೇಕಾದಂಥ ಒಂದು ಶಿಸ್ತು, ಒಂದು ಕ್ರಮವನ್ನು ಎಲ್ಲರೂ ಅಳವಡಿಸಿಕೊಳ್ಬೇಕು ಅಂತ ನನಗನ್ನಿಸ್ತಾ ಇದೆ.
ಈ ವಿಷಯ ನಾವು ನಿರ್ದಿಷ್ಟವಾಗಿ ಕೇಳೋದು ಒಬ್ಬ ಕಲಾವಿದನ ಪ್ರಸ್ತುತಿ ಹಾಗೂ ಅವನ ವೈಯಕ್ತಿಕವಾದ ಚಾರಿತ್ರ್ಯ, ಇವೆರಡರ ಅಂತರ್ ಸಂಬಂಧವನ್ನು ತಾವು ಹೇಗೆ ಹೇಳ್ತೀರಿ?
ಹ್ಞೂ ಹ್ಞೂ ಹೌದು. ಅಂತರ್ ಸಂಬಂಧ ಅಂತ ಒಂದು ಹೇಳ್ತೇನೆ. ಯಾವ ವ್ಯಕ್ತಿ ಚರಿತ್ರ ಶುದ್ಧನಾಗಿ ಒಳ್ಳೆಯ ಬದುಕನ್ನು ಬದುಕಿಕೊಂಡು ಸಂಸಾರ, ಮನೆ, ಮಠ, ಹೆಂಡತಿ, ಮಕ್ಕಳು ಇದನ್ನೆಲ್ಲ ಪ್ರೀತಿ ವಿಶ್ವಾಸಗಳಿಂದ ನೋಡಿಕೊಂಡು ಜನಾನುರಾಗಿಯಾಗಿ ಊರಿನಲ್ಲಿ, ಸಮಾಜದಲ್ಲಿ, ಕುಟುಂಬದಲ್ಲಿ ಬೇಕಾದಂಥ ಒಂದು ವ್ಯಕ್ತಿ ಆಗಿದ್ದರೆ ಅವನು ಭಾಷಣ ಮಾಡುವಲ್ಲಿ, ಅರ್ಥ ಹೇಳುವಲ್ಲಿ, ಉಪನ್ಯಾಸ ಮಾಡುವಲ್ಲಿ ಅಥವಾ ಯಾವುದೋ ಒಂದು ಜಿಜ್ಞಾಸೆ ಮಾಡುವಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಜನ ಮನ್ನಿಸ್ತಾರೆ, ಅವನು ಕ್ಷಮಿಸ್ತಾರೆ. ಏನೋ
ಅಂದ್ರೆ ಅದಲ್ಲದೆ ವೇದಿಕೆ ಮೇಲೆ ರಾರಾಜಿಸಿ ಆ ವೈಯಕ್ತಿಕ ಜೀವನದಲ್ಲಿ ತಪ್ಪಿದರೆ
ಹೌದು, ಖಂಡಿತ. ಅದೇನಾಗ್ತದೆ ಯಾವಾಗ ಅಂತಂದರೆ, ಅವನು ವೇದಿಕೆ ಮೇಲೆ ಎಷ್ಟು ದೊಡ್ಡ ತತ್ವಶಾಸ್ತ್ರದ ಉಪನ್ಯಾಸವನ್ನೇ ಮಾಡ್ಬೋದು, ಪುರಾಣವನ್ನೇ ಹೇಳ್ಬೋದು, ಶಾಸ್ತ್ರನೇ ಹೇಳ್ಬೋದು, ಆಯಿತಾ. ಆದರೆ ಅರ್ಥಗಾರಿಕೆಯಲ್ಲೂ ಅಷ್ಟೇ ಬೇಕಾದಂಥ ಮೀಮಾಂಸೆಯನ್ನು ಮಾಡ್ಬೋದು, ತರ್ಕ ಮಾಡ್ಬೋದು. ಆದರೆ ವೈಯಕ್ತಿಕ ಜೀವನವನ್ನು ಶ್ರೋತೃಗಳು, ಪ್ರೇಕ್ಷಕರು, ಸುತ್ತಮುತ್ತಲವರು ಗಮನಿಸ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ.
ಹಾ
ನೋಡ್ತಾರೆ ಅಂದರೆ ಅವ್ರು ಉದ್ದೇಶಪೂರ್ವಕ ನೋಡ್ತಾರೆ ಅಂತಲ್ಲ, ತನ್ನಿಂತಾನೇ ಗೊತ್ತಾಗ್ತದೆ ಅವರಿಗೆ ಅವನೇನು ಮಾಡ್ತಾನೆ ಅಂತ.
ಹೌದು.
ಆ ಸಂದರ್ಭದಲ್ಲಿ ಆ ವ್ಯಕ್ತಿಯ ಮೇಲೆ ಒಂದು ರೀತಿಯಾದ ಜಿಗುಪ್ಸೆ, ಏ ಇಂಥವ ಬಿಡ ಅವ ಅದು ಕುಡ್ಕೊಂಡು ಬಿದ್ದಿದ್ದ ನನಗೆ ಗೊತ್ತದೆ ಅಂತ ಯಾವಾಗ ಬಂತೋ ಆ ಮನುಷ್ಯ ವೇದಿಕೆ ಮೇಲೆ ಎಷ್ಟೇ ವಿಜೃಂಭಿಸಿದರೂ ಕೂಡ ಅವನ ಬಗ್ಗೆ ಒಂದು ರೀತಿಯಾದ ಗೌರವ ಭಾವನೆ, ಅವನ ಮಾತು ಕೇಳಬೇಕು, ಒಳ್ಳೆ ಮಾತಾಡಿದ ಅನ್ನುವಂಥ ಈ ಒಂದು ರೀತಿಯಾದ ಹೊಗಳಿಕೆಯ ಮಾತು ಯಾರಿಂದಲೂ ಬರೋದಿಲ್ಲ. ಗೊತ್ತದೆ ಬೇಡ ಒಂದು ಏನೋ ಹೇಳ್ತಾನೆ, ಭಾಷಣ ಮಾಡೋಕ್ಕೇನಾ ಅಂತ ಈ ರೀತಿಯಾಗಿ ಸಣ್ಣ ಮಾತು ಬರ್ತದೆ.
ಅಂದ್ರೆ ವೇದಿಕೆಯ ಮೇಲಿನ ಗೌರವ ಮೌಲ್ಯ ಸಾಮಾಜಿಕ ಜೀವನದಲ್ಲಿ ಅಪಮೌಲ್ಯ ಹೊಂದಬಾರದು.
ಹೌದು, ಒಂದು ಅದು ಹೊಂತದೆ ಅಪಮೌಲ್ಯ ಅಂತಂದರೆ ಅದಕ್ಕೆ ಕೊಡಬೇಕಾದಂಥ ಒಂದು ಪ್ರಶಂಸಾತ್ಮಕವಾಗಿರ್ತಕ್ಕಂಥ ಒಂದು ಬಿರುದು ಏನಿದೆ ಅದು ಬರೋದೇ ಇಲ್ಲ ಅವರಿಗೆ. ಅಯ್ಯಮ್ಮ ಚಲೋ ಮಾತಾಡ್ದ ರುಕ್ಮಾಂಗ ಚಲೋ ಹೇಳಿದ್ನ, ಆದ್ರೆ ಎಂತ ಮಾಡ್ತೀಯ, ಅವ್ನು ಮನೆಗೆ ಹೋಗ್ತಾನೆ ಇಲ್ಲಿ ಇವತ್ತು, ಈ ಥರದ ಮಾತೆಲ್ಲ ಆಡ್ತಾರೆ. ಹಾಗಾಗಿ ಮತ್ತು ಇಷ್ಟಾಗಿ ಯಾವುದೇ ಕಲೆಯಾಗಲಿ, ಯಾವುದೇ ಒಂದು ಶಾಸ್ತ್ರಚಿಂತನೆ ಆಗಲಿ, ಪ್ರತಿಯೊಂದು ಕೂಡ ಜೀವನಕ್ಕೆ ಪೂರಕವಾಗಿರಬೇಕು.
ಹ್ಮ್
ಈ ಕಲೆ ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ನಮ್ಮ ಜೀವನದ ಅಭಿವೃದ್ಧಿಗೆ, ಜೀವನದ ಸಮೃದ್ಧಿಗೆ, ನಮ್ಮ ಈ ಜೀವನ ತುಂಬಿ ಬರಬೇಕು. ಎಲ್ಲವಕ್ಕಿಂತ ಬಹಳ ಮುಖ್ಯವಾದದ್ದು ಬದುಕು, ಜೀವನ. ಈ ಬದುಕು ಚೆನ್ನಾಗಿಲ್ಲದೆ ಹೋದರೆ ನೀವು ಮತ್ತೆ ಏನು ಮಾಡಿದರೂ ಏನು ಉಪಯೋಗ ಇಲ್ಲ, ಅವರಿಗೂ ಉಪಯೋಗ ಇಲ್ಲ, ಬೇರೆಯವರು ಅದಕ್ಕೆ ಬೆಲೆ ಕೊಡೋದಿಲ್ಲ. ಆ ದೃಷ್ಟಿಯಿಂದ ನೀವು ಹೇಳಿದ ಹಾಗೆ ಏನು ವೇದಿಕೆಯ ಮೇಲಿನ ವ್ಯಕ್ತಿತ್ವ ಇದೆ, ಅದೇ ರೀತಿಯಾದಂಥ ಪಾವಿತ್ರ್ಯವನ್ನು, ಅದೇ ರೀತಿಯಾದ ಶೀಲ ಸಂಸ್ಕೃತಿಯನ್ನು, ಅದೇ ರೀತಿಯಾದ ಗುಣ ಸ್ವಭಾವಗಳನ್ನು ಇಟ್ಕೊಂಡಿದ್ರೆ ಆ ಮಾತಿಗೂ ಬೆಲೆ ಬರ್ತದೆ. ಅದ್ರ ಜೊತೆಗೆ ಈ ವ್ಯಕ್ತಿ ಉದ್ಧಾರ ಆಗ್ತಾನೆ. ಈ ಕಲೆಯ ವಿಷಯದಲ್ಲಿ ಕಲೆಯ ವಿಷಯದಲ್ಲಿ ಏನೋ ತಲೆ ಕೆಡಿಸಿಕೊಂಡು ತಮ್ಮ ಜೀವನ ಹಾಳು ಮಾಡಿಕೊಂಡು ಹೆಣ್ಣು ಹುಡುಕರಾಗ್ಬಿಟ್ರೆ ಏನು ಪ್ರಯೋಜನ ಆದಂಗಾಯ್ತು?
ಎಂ ಆರ್ ಅವರೇ,
ಅದು ಆಗಬಾರ್ದು. ಆ ರೀತಿಯಾಗಿ ತಮ್ಮ ಬದುಕನ್ನು ಚರಿತ್ರೆ ಶುದ್ಧವಾದ ಚಾರಿತ್ರ್ಯದಿಂದ ಕೂಡಿರಬೇಕು. ಸುತ್ತಮುತ್ತಲಿನ ಸುತ್ತಮುತ್ತ ಮೊದಲು ಬರ್ತಕ್ಕಂಥದ್ದು ಹೆಂಡತಿ ಮಕ್ಕಳು, ಅವರ ಜೊತೆಗೆ ಪ್ರೀತಿ ಪಾತ್ರರಾಗಿ ಬದುಕೋಬೇಕು. ಇಡೀ ಕುಟುಂಬದ ಜೊತೆಗೆ ಪ್ರೀತಿ, ಊರು, ಸಮಾಜ, ಸೀಮೆ, ಹೀಗೆ ಎಲ್ಲರಿಗೂ ಕೂಡ ಒಂದು ರೀತಿಯಾದ ಗೌರವವನ್ನು ಪಡೆಯುವಂಥ, ಪ್ರೀತಿಯನ್ನು ಪಡೆಯುವಂಥ, ಆ ವಾತ್ಸಲ್ಯವನ್ನು ಹೊಂದತಕ್ಕಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡ್ರೆ ಇವೆಲ್ಲವಕ್ಕೂ ಅರ್ಥ ಬರ್ತದೆ, ಇದು ಪ್ರಯೋಜನವೂ ಆಗ್ತದೆ. ಇಲ್ಲದೇ ಏನು ಪ್ರಯೋಜನ? yakshagana ಕಲೆ ಒಳಗೊಂದು ಭಾರಿ ಅರ್ಥ ಹೇಳ್ತಾನೆ, ಅದೇ ಅಂತ ಮೂರು ದಿವಸ ಅಲ್ಲಿ ತಲವಾಟದ ಚರಂಡಿ ಬದಿಗೆ ಬಿದ್ಕೊಂಡಿದ್ದ ಕುಡ್ಕೊಂಡು ಅಂದ್ಬಿಟ್ರೆ ಏನಾಯ್ತು ಅವ್ರ ಜೀವನ?
ಅಂದ್ರೆ ವೇದಿಕೆಯ ಮೇಲಿನ ಅರ್ಥ ಹೇಗೆ ಬದುಕಿನ ಅರ್ಥ ಆಗೋದು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀರಿ.
ಹೌದು ಹೌದು. ಹ್ಞೂ,
ಒಂದೇ ಒಂದು ಪ್ರಶ್ನೆ ನಿಮ್ಮಲ್ಲಿ, ಸುಮಾರು ಇಪ್ಪತ್ತನೇ ವಯಸ್ಸಿಗೆ ನೀವು ಅರ್ಥಗಾರಿಕೆಯನ್ನು ಆರಂಭಿಸಿದವರು, ಈಗ ನಿಮಗೆ ತೊಂಬತ್ತ ಎರಡನೆಯ ವರ್ಷ.
ಏನು ಹೇಳಿ? ಹೌದು, ಎರಡು ನಡೀತಾ ಇದೆ. ಹಾಂ
ಸುಮಾರು ಎರಡ್ ಸಾವಿರದ ಹತ್ತರಿಂದ ಈಚೆಗೆ ನೀವು ಕಡಿಮೆ ಮಾಡ್ತಾ ಮಾಡ್ತಾ ಬಂದಿದ್ದೀರಿ ಪಾಲ್ಗೊಳ್ಳೋದನ್ನ. ನಿಮ್ಮಲ್ಲಿ ಇನ್ನೂ ಕ್ಷಮತೆ ಇತ್ತು.
ಹಾಂ ಇತ್ತ ಏನೋ ಹೇಳಿ.
ನಾನು ಕಳೆದ ವರ್ಷ ಕೂಡ ಗಮನಿಸಿದ್ದೀನಿ, ನೀವು ಕಳೆದ ವರ್ಷ ವೇದಿಕೆ ಮೇಲೆ ತುಂಬಾ ಒತ್ತಡದ ಮೇಲೆ ನೀವು ಬಂದು ಕೂತ್ಕೊಂಡಾಗ್ಲೂ ಕೂಡ ನಿಮ್ಮಲ್ಲಿ ಹಿಂದಿನ ಶೈಲಿ ಇತ್ತು.
ಹಾಂ
ನೀವು ಪಂಚೆಯನ್ನು ಉಡುವ ಕ್ರಮದಿಂದ ನಿಮ್ಮ ಸ್ವರ, ಶೈಲಿ, ಶ್ರುತಿ ಈಗಲೂ ನಿಮ್ಮಲ್ಲಿ ಕ್ಷಮತೆ ಇದೆ. ಅದು ನೀವು ನಿಧಾನವಾಗಿ ಕಡಿಮೆ ಮಾಡ್ತಾ ಬಂದಿದ್ದೀರಿ. ಇನ್ನೂ ಸತ್ವ ತೇಜಸ್ಸು ಇರುವಾಗಲೇ ನೀವು ನಿವೃತ್ತಿ ಹೊಂದಿದ್ದಿದೆಯಲ್ಲ, ಅಂದ್ರೆ ಒಂದು ರೀತಿ ಮೇರು ಸ್ತರದಲ್ಲಿ ಇರುವಾಗ ನಿವೃತ್ತಿ ಹೊಂದಿದ್ದೀರಿ.
ಹಾಂ ಹೌದು,
ಅದು ಈಗಲೂ ಕಳಕಳಿ ನಿಮಗೆ ಇದ್ದೇ ಇದೆ.
ಕಳಕಳಿ ಇದೆ, ಅದ್ರ ಬಗ್ಗೆ ಅಭಿಮಾನ ಇದೆ, ಅದನ್ನು ಆಸಕ್ತಿಯಿಂದ ನೋಡ್ತೇನೆ. ಮತ್ತು ಈ ಈಗಲೂ ಕೂಡ ಒಂದು ಅರ್ಥ ಹೇಳ್ಬಿಡ್ಲೇನೋ ಅನ್ನುವಂಥ ಹುಮ್ಮಸ್ಸು ಒಂದೊಂದ್ಸಲ ಬಂದು ಬಿಡ್ತದೆ.
ಹಾ,
ಆದರೆ ಅದು ಆಗೋದಿಲ್ಲ ಅಂತ ನನಗೆ ಗೊತ್ತಿದೆ. ಆ ರೀತಿಯಾದ ಏರು ಸ್ವರದಲ್ಲಿ ಗಂಟೆಗಟ್ಟಲೆ ಮಾತಾಡೋದಕ್ಕೂ ಆಗೋದಿಲ್ಲ. ಮತ್ತು ಕೂತ್ಕೊಳ್ಳೋದಕ್ಕೂ ಕೂಡ, ಈಗ ನಾನು ಕೂತ್ಕೊಂಡಲ್ಲ ಈ ಥರ ಆದರೆ ಪರವಾಗಿಲ್ಲ, ಇಲ್ಲಿ ಜಮ್ಖಾನ್ ಮೇಲೋ ಅಥವಾ ಇದು ಕುರ್ಚಿ ಮೇಲೋ ಭಾಳ ಹೊತ್ತು ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹೀಗಾಗಿ ಸ್ವಾಭಾವಿಕವಾಗಿ ವಯೋಮಾನಕ್ಕೆ ಅನುಗುಣವಾಗಿರ್ತಕ್ಕಂಥ ದೌರ್ಬಲ್ಯಗಳು ಇರೋದ್ರಿಂದ ಇದಕ್ಕೆ ಹೋಗಬಾರ್ದು ಅನ್ನೋದು ಒಂದು. ಎರಡನೇದು ಏನು ಅಂತಂದರೆ, ನಾವು ಸ್ವಲ್ಪ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗಲೇ ನಿವೃತ್ತ ಆಗಿಬಿಡಬೇಕು. ಅದಿಲ್ಲದೆ ನಾವು ಏನೋ ಎಡ್ಡಂ ಪಡ್ಡಂ ಅರ್ಥ ಹೇಳ್ತಾ ಹೇಳ್ತಾ ಹೇಳ್ತಾ, ಈಗ ನೀವು ನಿಮ್ಮ ತಂದೆ ಅಂತ ಇಟ್ಕೊಳ್ಳಿ, ನಿಮ್ಮ ತಂದೆ ಒಳ್ಳೆ ಅರ್ಥಗಾರರಾಗಿರ್ತಾರೆ, ಎಮ್ ಆರ್ ಅರ್ಥ ಭಾಳ ಚೆನ್ನಾಗಿ ಹೇಳ್ತಾರೆ, ನೀನು ಕೇಳಲೇ ಇಲ್ಲ, ಬಾರೋ ಹೋಗೋಣ ಇವತ್ತು ಅಂತ ತಾಳ್ಮದ್ಲಾಗ ಒಬ್ಬರು ಮಗನ ಕರ್ಕೊಂಡು ಬಂದಿರ್ತಾರೆ. ನೀವು ಅಂತಲ್ಲ, ಮಗನ ಕರ್ಕೊಂಡು ಬಂದಿರ್ತಾರೆ. ಮಗನು ಕೂಡ ಯಕ್ಷಗಾನದ ಆಸಕ್ತಿ ಇರುವ. ಅವತ್ತು ನನ್ನ ಅರ್ಥ ಫೇಲ್ ಆಗ್ಬಿಡ್ತದೆ. ಯಾಕೆಂದರೆ ವಯೋಮಾನ ದೌರ್ಬಲ್ಯದಿಂದ ನನ್ನ ಅರ್ಥ ಮೊದಲನೇ ಮಟ್ಟದಲ್ಲಿ ಇರೋದಿಲ್ಲ. ಆಗ ಅವ ಹೋಗ್ಬೇಕಾದ್ರೆ ಹೇಳ್ತಾರೆ ಅಪ್ಪನ ಹತ್ರ, ಏನೋ ಎಮ್ ಆರ್ ಅರ್ಥ ಭಾರಿ ಚಲೋದು ಅಂತ ಹೇಳಿ ಕರ್ಕೊಂಡ್ಬಿಟ್ಟಿದೆ ಅಂತ ಅರ್ಥ ಹೇಳಿದಮ್ಮ. ಹೀಗಾಗಬಾರ್ದು. ಅದಕ್ಕೋಸ್ಕರವಾಗಿ ನಮ್ಮದು ಒಂದು ರೀತಿಯಾದ ಉತ್ತುಂಗ ಸ್ಥಿತಿಯಲ್ಲಿದ್ದಾಗ, ಎಲ್ಲರೂ ಮೆಚ್ಚುವ ಸ್ಥಿತಿಯಲ್ಲಿದ್ದಾಗ, ನಮಗೂ ಆ ದಾರ್ಢ್ಯ, ಆ ಹುರುಪು, ಆ ಇದರ ಉತ್ಸಾಹ ಇರುವಂಥ ಸಂದರ್ಭದಲ್ಲೇ ನಾವು ನಿವೃತ್ತರಾಗ್ಬಿಟ್ರೆ ಆ ಚಿತ್ರಣವೇ ಜನಗಳಲ್ಲಿ ಉಳಿತದೆ. ಈ ಮೊನ್ನೆ ಭೀಷ್ಮ ಆದಂಗೆ ಆಗ್ಬಿಡ್ಬಾರ್ದು, ಏ ಎಂತ ಅವತ್ತು ಅರ್ಥ ಕೇಳಿ ಎಂಥ ಪ್ರಯೋಜನ ಆಗಲಿಲ್ಲ, ಹಿಂಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದೂ ಒಂದು ದೃಷ್ಟಿ. ಮತ್ತು ಸ್ವಾಭಾವಿಕವಾಗಿಯೂ ನನಗೆ ಈ ಬಹಳ ಹೊತ್ತು ಮಾತಾಡೋದಕ್ಕೆ ಅಥವಾ ಕೂತ್ಕೊಳ್ಳೋದಕ್ಕೆ, ವಾಗ್ವಾದ ಮಾಡೋದಕ್ಕೆ ಆಗೋದಿಲ್ಲ. ಎರಡನೇದು ಏನು ಅಂತಂದರೆ, ಈ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಅದಕ್ಕೆ ಉತ್ತರ ಹೇಳುವಂಥ ಈ ಪ್ರತ್ಯುತ್ಪನ್ನ ಮತಿತ್ವ ಅನ್ನೋದಿಲ್ಲ, ಇದಕ್ಕೆ ಭಾಳ ಜಾಗೃತವಾಗಿ ನೆನಪಿನ ಶಕ್ತಿ ಎಲ್ಲ ಬೇಕಾಗ್ತದೆ. ಪುರಾಣದ ಯಾವ್ಯಾವುದೋ ಉದಾಹರಣೆಗಳು ತಕ್ಷಣ ನಮ್ಮ ತಲೆಗೆ ಬರಬೇಕದು, ಬಂದರೆ ಮಾತ್ರ ಉತ್ತರ ಕೊಡೋಕ್ಕಾಗ್ತದೆ. ಅದು ಕೂಡ ಈ ನೆನಪಿನ ಶಕ್ತಿಯು ಕೂಡ ಕಡಿಮೆ ಆಗಿದ್ದರಿಂದ ಅವನ್ನೆಲ್ಲ ಭಾಳ ಶೀಘ್ರವಾಗಿ ತಂದುಕೊಂಡು ಮಾತಾಡೋದಕ್ಕೆ ಆಗೋದಿಲ್ಲ. ಈ ಎಲ್ಲ ಕಾರಣಗಳಿಂದ ನಾವು ಸ್ವಲ್ಪ ಹಿಂದೆ ಹೋಗೋದು, ನಿವೃತ್ತರಾಗೋದು ಒಳ್ಳೆಯದು ಅನ್ನುವಂಥದ್ದು ನಾನು ಬಂದಿದೆ. ಅದು ಸರಿ ಅಂತಲೂ ಅನ್ನಿಸ್ತಾ ಇದೆ ಈಗ ನಾನು ಮಾಡಿದ್ದು. ಆ ರೀತಿಯಾಗಿ ನಾನು ಈಗ ನಿವೃತ್ತಿಯನ್ನು ಹೊಂದಿದ್ದೇನೆ. ಮತ್ತು ತಾವು ಈಗ ಪ್ರಶ್ನೆ ಮಾಡ್ತಾ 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 ಅನೇಕ ವಿಷಯಗಳು ನನ್ನ ಬಾಯಿಂದ ಹೇಳಿಸಿದ್ರಿ, ಭಾಳ ಸಂತೋಷ.
ಬಹಳ ಸಂತೋಷ ಎಂ ಆರ್ ಅವರೇ.
ಮತ್ತು ಇಷ್ಟೆಲ್ಲ ಆಗಿ ನಿಮ್ಮ ಸ್ನೇಹಿತರು ಇವ್ರನ್ನೆಲ್ಲ ಕರ್ಕೊಂಡು ಬಂದ್ರಿ, ಈ ವ್ಯವಸ್ಥೆಯನ್ನು ಮಾಡಿದ್ರಿ, ನಂದೊಂದು ಸಂದರ್ಶನ ಮಾಡಬೇಕು ಅಂಥೇಳಿ ನೀವು ಅಪೇಕ್ಷೆ ಪಟ್ಟು ನನ್ನ ಬಾಯಿಂದ ಇಷ್ಟೆಲ್ಲ ಹೇಳಿ ನನ್ನ ಮೇಲೆ ನೀವು ಇಟ್ಟಿರ್ತಕ್ಕಂಥ ಅಭಿಮಾನ, ಪ್ರೀತಿ, ವಿಶ್ವಾಸ, ಆ ಹಾರೈಕೆ ಇವೆಲ್ಲವೂ ಕೂಡ ನನಗೆ ಭಾಳ ಹೃದಯ ತುಂಬಿ ಬಂದಿದೆ, ಭಾಳ ಸಂತೋಷ ಆಗಿದೆ.
ಎಂ ಆರ್ ಅವರೇ, ಹಾಂ ಹಾಂ ಎಂ ಆರ್ ಅವರೇ, ಹಾಂ,
ಅದಕ್ಕೋಸ್ಕರ ನಿಮಗೆಲ್ಲರಿಗೂ ನಾನು ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ.
ವೈಯಕ್ತಿಕವಾದ ನನ್ನ ಒಂದು ಅಭಿಪ್ರಾಯವನ್ನು ಹೇಳಿ ನಮ್ಮ ಈ ಸಂದರ್ಶನವನ್ನು ಮುಗಿಸ್ತೇನೆ.
ಆದೀತು.
ದೊಡ್ಡ ಮಟ್ಟದಲ್ಲಿ ವ್ಯಾಪಕವಾಗಿ ಶೇಣಿಯವರು ಹೇಗೆ ತಾಳಮದ್ದಲೆಯ ಸಾರ್ವಭೌಮರೋ ಹಾಗೆ ನಮ್ಮ ಸಾಗರ ಸೊರಬ ಪ್ರಾಂತ್ಯದ ಮೇರು ಕಲಾವಿದರು ತಾಳಮದ್ದಲೆ ಸಾರ್ವಭೌಮರು ತಾವೇ. ಮುಖಸ್ತುತಿಗಾಗಿ ನಾನು ಇದನ್ನು ಹೇಳ್ತಾ ಇರೋದಲ್ಲ. ಸುಮಾರು ಏಳು ದಶಕಗಳಷ್ಟು ವ್ಯಾಪಿಸಿರುವಂತಹ ತಮ್ಮ ಈ ವಿಶಾಲವಾದಂತಹ ಒಂದು ತಾಳಮದ್ದಲೆ ಅರ್ಥಗಾರಿಕೆಯ ಜೀವನದ ಅನೇಕ ಸೂಕ್ಷ್ಮ ಸಂಗತಿಗಳನ್ನು ತಾವು ಎಳೆ ಎಳೆಯಾಗಿ ನಮ್ಮ ಮುಂದೆ ಬಿಡಿಸಿಟ್ಟಿದ್ದೀರಿ. ಇಷ್ಟು ಹೊತ್ತು ಸಹನೆಯಿಂದ ನನ್ನ ಎಲ್ಲ ಪ್ರಶ್ನೆಗಳನ್ನು ಸ್ವೀಕರಿಸಿ ಅದಕ್ಕೆ ಸೂಕ್ತ ಉತ್ತರಗಳನ್ನು ನೀಡಿದಂಥ ನಿಮಗೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಅದ್ರ ಜೊತೆಗೆ ಭಗವಂತ ತಮಗೆ ಇನ್ನೂ ಆಯುರಾರೋಗ್ಯಗಳನ್ನು ನೀಡಲಿ, ಸಂತೃಪ್ತವಾದಂಥ ಬದುಕು ತಮ್ಮದಾಗ್ತಾ ಶತಮಾನಂ ಭವತಿ ಎನ್ನುವಂತಹ ಮಾತು ತಮ್ಮ ಪಾಲಿಗೆ ಅಕ್ಷರಶಃ ಸತ್ಯವಾಗಲಿ ಎನ್ನುವುದಾಗಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಈ ನಿಮ್ಮೆಲ್ಲರ ಅಭಿಮಾನ ಹಾರೈಕೆಗಳಿಗೆ ನನ್ನದು ಕೂಡ ಹಾರ್ದಿಕವಾದಂಥ ಧನ್ಯವಾದಗಳು.
ವೀಕ್ಷಕರೇ, ಇಷ್ಟು ಹೊತ್ತಿನ ತನಕ ನಮ್ಮ ಸಾಗರ ಸೊರಬ ಪ್ರಾಂತ್ಯದ ಮೇರು ಕಲಾವಿದರು ಎಂ ಆರ್ ಲಕ್ಷ್ಮೀನಾರಾಯಣ ಅಮಚಿ ಇವರನ್ನು ನಾನು ಪರಿಚಯಿಸಿದ್ದೇನೆ. ನಾನು ಮೊದಲೇ ಹೇಳಿದ ಹಾಗೆ ಹಿರಿಯ ತಾಳ್ಮದ್ದಲೆ ಅರ್ಥಧಾರಿಗಳು, ಗಮಕ ವ್ಯಾಖ್ಯಾನಕಾರರು, ಉತ್ತಮ ನ್ಯಾಯ ಪಂಚಾಯಿತಿ ಕಾ ವಿವಾದಗಳನ್ನು ತೀರ್ಮಾನಿಸ್ತಾ ಇದ್ದವರು, ರುಚಿಯಾದ ಶುಚಿಯಾದ ಬದುಕನ್ನು ಬದುಕಿ ಗೌರವ ಘನತೆಯಿಂದ ಸಮಾಜದಲ್ಲಿ ರಾರಾಜಿಸಿ ತಮ್ಮ ಬದುಕಿನ ಅಮೂಲ್ಯ ಸಂದೇಶಗಳನ್ನು ನಮಗಾಗಿ ಈ ಮೂಲಕ ನೀಡಿದ್ದಾರೆ. ಇಂತಹ ಇನ್ನೂ ಅನೇಕ ವ್ಯಕ್ತಿತ್ವಗಳನ್ನು ತಮಗೆ ಪರಿಚಯಿಸುವಂಥ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಇಂತಹ ಕಾರ್ಯಕ್ರಮಗಳನ್ನು ತಾವು ಬೆಂಬಲಿಸಿ.